ಕೇವಲ 20,000 ಹಣಕ್ಕಾಗಿ ಲೇವಾದೇವಿಗಾರನ ಬರ್ಬರ ಹತ್ಯೆ. ಬೆಳಗಾವಿ ಜಿಲ್ಲೆ ಶೇಡಬಾಳ ಗ್ರಾಮದಲ್ಲಿ ನಡೆದ ಘಟನೆ. ಲೇವಾದೇವಿಗಾರನ ಕೊಲೆ ಪ್ರಕರಣ ಭೇದಿಸಿದ ಕಾಗವಾಡ ಪೊಲೀಸರು. ಬಡ್ಡಿ ರೂಪದಲ್ಲಿ 20,000 ಸಾಲ ಪಡೆದಿದ್ದ ಲೇವಾದೇವಿಗಾರನ ಬರ್ಬರ ಹತ್ಯೆ. ಕೊಟ್ಟ ಸಾಲಕ್ಕೆ ಹೆಚ್ಚಿನ ಬಡ್ಡಿ ನಿಗದಿ ಮಾಡಿದ್ದಕ್ಕೆ ಲೇವಾದೇವಿಗಾರನ ತಲೆ ಮೇಲೆ ಕಲ್ಲು ಎತ್ತಾಕಿ ಹತ್ಯೆ. ಜುಲೈ 20ರಂದು ಕಾಗವಾಡ ತಾಲೂಕಿನ ಶೇಡಬಾಳ ಗ್ರಾಮದಲ್ಲಿ ನಡೆದಿದ್ದ ಕೊಲೆ ಪ್ರಕರಣ. ಶೇಡಬಾಳ ಗ್ರಾಮದ ಜಮೀನಿನಲ್ಲಿ ಶವವಾಗಿ ಪತ್ತೆಯಾಗಿದ್ದ ಶಶಿಕಾಂತ್ ಹೊನಕಾಂಬ್ಳೆ. ಶೇಡಬಾಳ ಗ್ರಾಮದ ಚಿಕನ್ ಶಾಪ್ ಹೊಂದಿದ್ದ ಪೈಮುದ್ದೀನ್ ಜಮಾದಾರ್ನಿಂದಲೇ ಕೃತ್ಯ. ಬಡ್ಡಿ ರೂಪದಲ್ಲಿ ಶಶಿಕಾಂತ್ ಸಾಲ ಪಡೆಯುತ್ತಿದ್ದ ಪೈಮುದ್ದೀನ್ ಜಮಾದಾರ್ 2-3 ತಿಂಗಳ ಹಿಂದೆ ಪಡೆದಿದ್ದ 20,000 ಸಾಲಕ್ಕೆ ಹೆಚ್ಚಿನ ಬಡ್ಡಿ ನಿಗದಿ ಹಿನ್ನೆಲೆಯಲ್ಲಿ ಜುಲೈ 19ರಂದು ಬಡ್ಡಿ ಹಣ ಕೊಡುವುದಾಗಿ ಶಶಿಕಾಂತ್ಗೆ ಹೇಳಿದ್ದ ಪೈಮುದ್ದೀನ್ ತನ್ನ ಕೆಲಸ ಮುಗಿಸಿ ಶಶಿಕಾಂತ್ ಅಂಗಡಿಗೆ ತೆರಳಿದ್ದ ಪೈಮುದ್ದೀನ್ ಜಮಾದಾರ್ ತನ್ನದೇ ಬೈಕ್ ಮೇಲೆ ಶಶಿಕಾಂತ್ನನ್ನು ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ತಲೆ ಮೇಲೆ ಕಲ್ಲು ಎತ್ತಾಕಿ ಕೊಲೆ ಮಾಡಿದ್ದಾನೆ. ಬಳಿಕ ಶಶಿಕಾಂತ್ ಮೃತದೇಹವನ್ನು ಅದೇ ಜಮೀನಿನಲ್ಲಿ ಕೃಷಿ ಹೊಂಡಕ್ಕೆ ಎಸೆದು ಮನೆ ಸೇರಿದ್ದ ಪೈಮುದ್ದೀನ್. ಜಟಿಲವಾಗಿದ್ದ ಪ್ರಕರಣವನ್ನು ಟೆಕ್ನಿಕಲ್ ಎವಿಡೆನ್ಸ್ ಆಧಾರದ ಮೇಲೆ ಪತ್ತೆ ಹಚ್ಚಿದ ಕಾಗವಾಡ ಪೊಲೀಸರು. ಆರೋಪಿ ಪೈಮುದ್ದೀನ್ ಜಮಾದಾರನನ್ನು ಬಂಧಿಸಿ ಜೈಲಿಗಟ್ಟಿದ ಕಾಗವಾಡ ಪೊಲೀಸರು.
ಕಳೆದ 20ನೇ ತಾರೀಕು ಬೆಳಗ್ಗೆ ನಮ್ಮ ಕಾಗವಾಡ ಪೊಲೀಸ್ ಠಾಣೆಗೆ ಮಾಹಿತಿ ಬರುತ್ತೆ. ಶೇಡಬಾಳ ಗ್ರಾಮದ ಹೊರವಲಯದಲ್ಲಿ ನಳಿನ್ ಅನ್ನಂಥವರ ಜಮೀನಿನಲ್ಲಿ ಒಂದು ಶವ ಬಿದ್ದಿದೆ ಅಂತ ಹೇಳಿ ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ಒಬ್ಬ ವ್ಯಕ್ತಿಯನ್ನು ಯಾರೋ ತಲೆ ಮೇಲೆ ಕಲ್ಲು ಹಾಕಿ ಕೊಲೆ ಮಾಡಿರ್ತಕ್ಕಂಥದ್ದು ಕಂಡುಬರುತ್ತೆ. ಆ ಪ್ರಕಾರವಾಗಿ ನಮ್ಮ ಪೊಲೀಸರು ಮೃತನಾದಂಥ ಶಶಿಕಾಂತ್ ಹೊನ್ಕಾಂಬ್ಳೆ ಅವನ ಪತ್ನಿಯಾದಂಥ ಮಂಗಳ ಕಡೆಯಿಂದ ಒಂದು ಕಂಪ್ಲೇಂಟನ್ನು ತಗೊಳ್ತಾರೆ. ಕೊಲೆಯ ತನಿಖೆ ಕೈಗೆತ್ತಿಕೊಳ್ತಾರೆ. ಪ್ರಾರಂಭದಲ್ಲಿ ನಮಗೆ ಯಾವುದೇ ಸಾಕ್ಷಿಗಳು, ಕುರುಹುಗಳು ಇರೋದಿಲ್ಲ. ಜೊತೆಗೆ ಅವರ ಕುಟುಂಬದವರು ಕೂಡ ಯಾರ ಮೇಲೆ ಸಂಶಯ ಕೂಡ ವ್ಯಕ್ತಪಡಿಸಿರೋದಿಲ್ಲ. ಹಾಗಾಗಿ ಸುಮಾರು ಒಂದು ದಿವಸದ ಮಟ್ಟಿಗೆ ನಮಗೆ ಇದೊಂದು ಜಟಿಲವಾದಂಥ ಒಂದು ಪ್ರಕರಣ ಆಗಿರುತ್ತೆ. ತದನಂತರ ನಮ್ಮ ಪೊಲೀಸರು ತಮ್ಮ ಚಾಣಾಕ್ಷತನದಿಂದ ಆರೋಪಿಯನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ಊರಿನ ಫಹೀಮುದ್ದೀನ್ ಮುಲ್ಲಾ ಸಾಬ್ ಜಮಾದಾರ್ ಅನ್ನುವಂಥ ವ್ಯಕ್ತಿ ನಮ್ಮ ತನಿಖೆಯಲ್ಲಿ ಕೊಲೆಗಾರನಂತ ಕಂಡು ಬಂದಿದ್ದರಿಂದ ಅವನನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ತನಿಖೆಯಲ್ಲಿ ಅವನು ತನ್ನ ತಪ್ಪೊಪ್ಪಿಗೆಯನ್ನು ಹೇಳಿರೋದ್ರಿಂದ ಮಾನ್ಯ ನ್ಯಾಯಾಲಯಕ್ಕೆ ಮುಂದಿನ ಕಾನೂನು ಪ್ರಕಾರಕ್ಕೆ ಒಪ್ಪಿಸಿದ್ದೀವಿ. ಈ ಪ್ರಕರಣದ ಹಿನ್ನೆಲೆ ನಮ್ಮ ತನಿಖೆಯಲ್ಲಿ ಕಂಡುಬಂದಿರೋದೇನಪ್ಪ ಅಂತಂದರೆ, ಕೊಲೆ ಆದಂಥ ಶಶಿಕಾಂತ್ ಈತನು ಊರಲ್ಲಿ ಸ್ವಲ್ಪ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದ. ಅದೇ ರೀತಿಯಾಗಿ ಈ ಫಹೀಮುದ್ದೀನ್ ಕೂಡ ಶಶಿಕಾಂತ್ ಹತ್ರ ಸಾಲ ತೆಗೆದುಕೊಂಡಿದ್ದ. ಮುಂಚೆ ತೆಗೆದುಕೊಂಡಿರೋ ಹಣಕ್ಕೆಲ್ಲ ಬಡ್ಡಿ ಸಮೇತ ವಾಪಸ್ಸು ತೀರಿಸಿದ್ದ. ಈ ಸರ್ತಿ ಅವನು 20,000 ತಗೊಂಡಿದ್ದ ಮತ್ತು ತಿಂಗಳಿಗೆ ಸ್ವಲ್ಪ ಹೆಚ್ಚಿನ ಬಡ್ಡಿಯನ್ನು ವಿಧಿಸ್ತಿದ್ದ ಅನ್ನುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡುಬಂದಿದೆ. ಆ ಒಂದು ಸಿಟ್ಟಲ್ಲಿ ಅದೇನು 20,000 ವಾಪಸ್ ಕೊಡಬೇಕಾಗಿತ್ತು, ಅದನ್ನು 19ನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ದ. ಯಾರು? ಫೈಮುದ್ದೀನ್. ಇವನು 19ನೇ ತಾರೀಕು ತನ್ನ ಅಂಗಡಿನ ಮುಚ್ಕೊಂಡು ಅವನ ಹತ್ರ ಹೋಗ್ತಾರೆ. ಅವನು ಇವನು ಜೊತೆಗೆ ಅವನ ಬೈಕಲ್ಲೇ ಎಲ್ಲಿ ಮುಖ್ಯ ರಸ್ತೆ ಇದೆಯೋ ಅದನ್ನು ಬಿಟ್ಟು ಬೇರೆ ಒಳದಾರಿಯಿಂದ ಅಲ್ಲಿ ಜಮೀನ್ ಹತ್ರ ಕರ್ಕೊಂಡೋಗಿ ಅಲ್ಲಿ ಮೊದಲು ಅವನಿಗೆ ಕೆಳಗಡೆ ಬೀಳಿಸ್ಬಿಡ್ತಾನೆ. ಅವನು ಫೈಮುದ್ದೀನ್ ಜಮಾದಾರ್ ಸ್ವಲ್ಪ ದೃಢಕಾಯದ ವ್ಯಕ್ತಿಯಾಗಿದ್ದು, ಕೊಲೆಯಾದಂಥ ಶಶಿಕಾಂತ್ ಸ್ವಲ್ಪ ಕೃಶಕಾಯದ ವ್ಯಕ್ತಿ. ಸೊ ಅವನ್ನ ಬೀಳಿಸಿ ಅವನ ಮೇಲೆ ತಲೆ ಮೇಲೆ ಕಲ್ಲನ್ನು ಎತ್ತಿ ಅವನ ಕೊಲೆಗೆ ಕಾರಣರಾಗ್ತಾನೆ. ಕೊಲೆ ಮಾಡಿದ ಮೇಲೆ ಅವನ ಮೊಬೈಲು ಮತ್ತು ಕೊಲೆಗೆ ಬಳಸಿರ್ತಕ್ಕಂಥ ಅದನ್ನು ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಕೃಷಿ ಹೊಂಡದಲ್ಲಿ ಎಸೆದಿದ್ದು, ಅದನ್ನು ನಮ್ಮವರು ಮೊನ್ನೆ ದಿವಸ ಕೃಷಿ ಹೊಂಡವನ್ನು ಖಾಲಿ ಮಾಡಿ ಅಲ್ಲಿ ಈ ಕೊಲೆಗೆ ಉಪಯೋಗಿಸಿರ್ತಕ್ಕಂಥ ಕಲ್ಲನ್ನು ಸೀಸ್ ಮಾಡಿದ್ದಾರೆ. ಜೊತೆಗೆ ಮೃತನ ಮೊಬೈಲ್ ಕೂಡ ಅಲ್ಲಿ ನಮಗೆ ಸಿಕ್ಕಿದೆ.
ಸರ್, ಈಗ ಬರೇ 20,000ಕ್ಕೆ ಮರ್ಡರ್ ಆಗಿದೆ ಸರ್?
Very unfortunate.
ಹಾಂ, ಅವತ್ತೇನು ಸಾಲ ಕೊಡ್ತೇನೆ ಅಂತ ಇವ್ನು ಕರೆದಿರ್ತಾನ ಅಥವಾ ಹೆಂಗೆ?
ವಾಪಸ್ಸು ಸಾಲನ ತೀರಿಸ್ತೇನೆ ಅಂತ ಹೇಳ್ಬಿಟ್ಟು ಇವನು ಕೊಲೆಗಾರ ಅವನಿಗೆ ಹೇಳಿರ್ತಾನೆ.
ಹಾಂ.
ಸೊ ಅವನೇ ಬರ್ತಾನೆ ಇವನ ಅಂಗಡಿಗೆ. ಇವನು ಹೂವಿನ ವ್ಯಾಪಾರಿ ಶಶಿಕಾಂತ್.
ಹಾಂ ಸರ್.
ಕೊಲೆಗಾರ ಇದು ಏನಂತಾರೆ ಚಿಕನ್ ಬಿರಿಯಾನಿದ ಅಂಗಡಿಯನ್ನು ಇಟ್ಕೊಂಡಿದ್ದಾನೆ.
ಹಾಂ ಸರ್.
ಅವನು ಮೂಲತಃ ಮೀರಜ್ನವನು. ಇತ್ತೀಚೆಗೆ ಅಂದರೆ 3 ವರ್ಷದ ಕೆಳಗಡೆ ಇಲ್ಲಿ ಬಂದು ಸೆಟ್ಲಾಗಿ ಒಂದೊಂದು 15 ಗುಂಟೆ ಜಮೀನಿದೆ ಅಲ್ಲಿ. ಅಲ್ಲಿ ಒಂದು ಶೆಡ್ಡನ್ನು ಹಾಕ್ಕೊಂಡು ಊರಲ್ಲಿ ಚಿಕನ್ ಬಿರಿಯಾನಿನ ಮಾರಿಕೊಂಡು ಇದ್ದ.
ಶಶಿಕಾಂತ್ ಅವ್ರ ಅಂಗಡಿಗೆ ಹೋಗಿರ್ತಾನಂತ ಸರ್ ಅವತ್ತು?
ಶಶಿಕಾಂತ್ನ ಅಂಗಡಿಗೆ ಅವನೇ ಬರ್ತಾನೆ.
ಹಾಂ, ಹೂವಿನ ಅಂಗಡಿ ವ್ಯಾಪಾರಿ. ಆಮೇಲೆ ಅವನನ್ನು ಏನು ಕರ್ಕೊಂಡು
ಕರ್ಕೊಂಡು ತನ್ನ ಬೈಕಲ್ಲೇ ಕೂಡಿಸ್ಕೊಂಡು ಹೋಗಿ ಹೊರಗಡೆ, ಊರ ಹೊರಗಡೆ ಹೋಗಿ ಅವನು ಕೊಲೆ ಮಾಡ್ತಾನೆ.
ಓ, ಅಂದರೆ ಇವನು ಆರೋಪಿ ಪತ್ತೆ ಹಚ್ಚೋದು ಒಂದು ಚಾಲೆಂಜಿಂಗ್ ಆಗಿರುತ್ತೆ ಸರ್.
ಚಾಲೆಂಜಿಂಗ್ ಆಗಿತ್ತು.
ಎಸ್.
Thank you.